ನಮಸ್ಕಾರ ಎಲ್ಲ ಸಾವ್ಕಾರ ಮಂದಿಗೆ, ನಾನು ನಿಮ್ಮ ಪ್ರೀತಿಯ ರಾಜು ಮಾತಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ನನ್ನ ಚಾನಲ್ ಯಾರು ನೋಡತ್ರಿ, ದಯವಿಟ್ಟು ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಬೆಲ್ ಐಕನ್ ಕೂಡ ಒತ್ತೋದನ್ನ ಮರಿಬೇಡ್ರಿ. ನಿನ್ನೆ ಇಂಡಿಯಾ ಪಾಕಿಸ್ತಾನ ಜೊತೆ ಒಂದು ಫೈಟ್ ಆಗಿದ್ರಿ. ಆ ಫೈಟ್ನಾಗೆ ಯಾವತ್ತಿದ್ರು ಗೆಲುವು ನಮ್ದು ಆಕೈತೆ ಅಂತ ನಮ್ಗೆ 100% ಗೊತ್ತಿತ್ತು. ಅವ್ರು ಗೆಲ್ಲತ್ತಾರಂತ ನಮ್ಗೆ ಗೊತ್ತಿತ್ತು. ಹಂಗೋ ಹಿಂಗೋ ಮಾಡಿ ಅವರು ಬ್ಯಾಟಿಂಗ್ ಆಡಕ್ಕೆ ಬಂದರು. ಆಡ್ರಿಪ್ಪ ಅಂತೇಳಿ ನಮ್ಮ ಹುಲಿಗಳು ಬ್ಯಾಟಿಂಗ್ ಆಡ, ಸಾರಿ, ಬೌಲಿಂಗ್ ಮಾಡಿದರು. ಅವ್ರು ಬಾಲಿಂಗ್ ಇಷ್ಟು ಚೆನ್ನಾಗಿ ಮಾಡಿದರು. ಬಾಲಿಂಗ್, ಫೀಲ್ಡಿಂಗ್ ಯಾರ್ದು ಮಿಸ್ ಆಗಿಲ್ಲ. ಎಲ್ಲರೂ ಚಲೋ ಪರ್ಫಾರ್ಮೆನ್ಸ್ ಕೊಟ್ಟರು. ಈ ಫೀಲ್ಡಿಂಗು ಚಲೋ ಆಯ್ತು, ಬಾಲಿಂಗು ಚಲೋ ಆಯಿತು. ಪಾಪ ಏನು ಅಂತ ಅವ್ರಿಗೊಂದು ಮರ್ಯಾದೆ ಇರ್ತೈತೆ. ಪಾಪ ಇಲ್ಲ 100 ರನ್ ಹೊಡೆದ, 50 ರನ್ನಾಗ ನೀವು ಸೋತ್ ಬಂದಿರಿ ಅಂತೇಳಿ ಪಾಪ ಅವ್ರಿಗೊಂದು ಮರ್ಯಾದೆ ಇರ್ತೈತೆ ಅಂತೇಳಿ ನಮ್ಮ ಹುಲಿಗಳು ಏನು ಮಾಡಿದ್ರು, ಆಡ್ರಿಪ್ಪ ಅಂತೇಳಿ 241 ರನ್ ಕೊಟ್ಟರು, ಆಡಿದ್ರು. ಆಮೇಲೆ ನಮ್ದು ಬ್ಯಾಟಿಂಗ್ ಬಂತಲ್ಲ, ನಮ್ಮ ರೋಹಿತ್ ಶರ್ಮಾ ಅವರು, ಶುಭ್ಮನ್ ಗಿಲ್ ಅವರು ಬಂದರು ಆಡೋಕ್ಕೆ. ಪಾಪ ಏನು ಅವ್ರದ್ದು ನಿನ್ನೆ ಪಾಪ ಟೈಮ್ ಸರಿ ಇಲ್ಲ ಅನಿಸುತ್ತೆ, ಹಿಂಗಾಗಿ ಪಾಪ ಅವ್ರು ಔಟ್ ಆದರು. ಆಮೇಲೆ ನಮ್ಮ ಹುಲಿ ಬಂದ, ವಿರಾಟ್ ಕೊಹ್ಲಿ ಅವ್ರು ಬಂದ. ಬಂದು ಹಂಗೋ ಹಿಂಗೋ ಮಾಡಿ ಒಂದು ಸೆಂಚುರಿ ಹೊಡೆದಿದ್ದಕ್ಕೆ ನಮ್ಗೆ ಭಾಳ ಅಂದ್ರೆ ಭಾಳ ಖುಷಿ ಆಗಿತ್ತು ರೀ. ದೋಸ್ತ, ಏನಂತೀಯ ಈ ಮಾತಿಗೆ? ಕಮೆಂಟ್ ಹಾಕೇ ಬಿಡ ನಮ್ಮ ಹುಲಿಗೋಸ್ಕರ. ಸೆಂಚುರಿ ಹಾಕಿದ್ದಕ್ಕೆ ನಮ್ಗೆ ಭಾಳ ಅಂದ್ರೆ ಭಾಳ ಖುಷಿ ಆಗೈತೆ ರೀ. ಇಂಡಿಯಾ ಪಾಕಿಸ್ತಾನ ಈ ಮ್ಯಾಚ್ ಇದ್ರು ಯಾವತ್ತೂ ನಮ್ಮ ಇಂಡಿಯಾದಾಗ ಗೆಲುವು ಆಕೈತಿ. ಅವ್ರು ಗೆಲ್ಲಿಸ್ತಾರ, ಯಾವತ್ತಿದ್ರು ಅವರು ಸೋತಿಲ್ಲ, ಮ್ಯಾಚ್ ಗೆದ್ದೇ ಗೆಲ್ತಾರ. ನಮ್ಮ ಹುಲಿಗಳು ಇಷ್ಟು ಚೆನ್ನಾಗಿ ನಿನ್ನೆ ಪರ್ಫಾರ್ಮೆನ್ಸ್ ಮಾಡಿದರು. ಬ್ಯಾಟಿಂಗು ಹಂಗಾಯಿತು, ಬಾಲಿಂಗು, ಫೀಲ್ಡಿಂಗ್ ಎಲ್ಲ ಎಲ್ಲರದ್ದು ಚಲೋ ಆಗೈತಿ. ನಿನ್ನೆ ಸೆಂಚುರಿ ಹೊಡೆದು ಮ್ಯಾಚ್ ಗೆದ್ದಿದ್ದಕ್ಕೆ ನಮಗೆ ಭಾಳ ಅಂದ್ರೆ ಭಾಳ ಖುಷಿ ಆಗೈತೆ ರೀ. ನಮ್ಮ ವಿರಾಟ್ ಕೊಹ್ಲಿ ಅವ್ರಿಗೊಂದು ಜೈ, ಜೈ ವಿರಾಟ್ ಕೊಹ್ಲಿ. ನಾನು ಆದಷ್ಟು ಬೇಗ ಇನ್ನೊಂದು ವಿಡಿಯೋ ಸಮೇತ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ರೀ. ನೋಡ್ತಾ ಇರ್ರಿ, ಸಪೋರ್ಟ್ ಮಾಡ್ತಾ ಇರ್ರಿ.